ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅಂದರೆ ದೀಪಾವಳಿ ಹಬ್ಬಕ್ಕೆ ನಾನು ಔಟ್ಸೈಡ್ ಅಂದರೆ ನಮ್ಮ ರಿಲೇಷನ್ಸ್ ಮನೆಗೆ ಹೋಗ್ತಾ ಇದ್ದೆ. ಅಂದರೆ ನಮ್ಮಮ್ಮ ಅಪ್ಪ ಇದ್ದಾರಲ್ವ, ಸೊ ಅಪ್ಪನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ, ಸೋದರತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹಬ್ಬದ ವಿಡಿಯೋ ಹೇಗಿರುತ್ತೆ, ಹಬ್ಬದ ವ್ಲಾಗ್ ಹೇಗಿರುತ್ತೆ ಅನ್ನೋದನ್ನು ನೀವು ನೋಡ್ಕೊಂಬರೀರಂತೆ. ಸೊ ಇಲ್ಲಿ ನಮ್ಮ ಕಡೆ ಎಲ್ಲ ಏನು ಮಾಡ್ತೀವಿ ಅಂದರೆ ಯುಗಾದಿ ಹಬ್ಬದ ಟೈಮ್ನಲ್ಲಿ ಹಿರಿಯವ್ರಿಗೆ ಬಟ್ಟೆ ಇಡೋದು ಆ ಥರ ಎಲ್ಲ ಮಾಡ್ತೀವಲ್ವ. ಆದರೆ ಈ ಕಡೆ ಆಲೂರು ಹಾಸನ್ ಸೈಡ್ನಲ್ಲಿ ಏನು ಮಾಡ್ತೀವಾರೆ ಅಂದರೆ ದೀಪಾವಳಿ ಟೈಮ್ನಲ್ಲೇ ಇಡ್ತಾರೆ. ಅಂದರೆ ದೀಪಾವಳಿ ದಿನ ಈ ಈ ಪುರೋಹಿತರು ಏನಿರ್ತಾರೆ ಅವರು ಬೇಗ ಸಿಗಲ್ಲ, ನಮ್ಮ ಟೈಮಿಗೆ ಕರೆಕ್ಟಾಗಿ ಸಿಗಲ್ಲ ಅನ್ನೋದಕ್ಕೋಸ್ಕರ 2-3 ದಿನ ಮುಂಚೆನೇ ಮಾಡ್ತಾರೆ. ಅಂದರೆ ಅಮಾವಾಸ್ಯೆ ಮುಂಚೆನೇ ಮಾಡ್ತಾರೆ. ಅಮಾವಾಸ್ಯೆ ಮುಂದೆ 2-3 ದಿನ ಇದೆ ಅನ್ನೋ ಟೈಮ್ನಲ್ಲೇ ಹಿಂದೆ ದಿನ ಮಾಡ್ತಾರೆ. ಸೊ ಹಾಗಾಗಿ ನನಗೂ ಕೂಡ ಹಬ್ಬ ಊರಿನಲ್ಲಿ ಯಾವಾಗ ಬುಧವಾರ ಇರುತ್ತೆ ನಮಗೆ. ಹಾಗಾಗಿ ಬುಧವಾರ ಇದೆಯಲ್ವ, ನಾವು ಭಾನುವಾರ ಇವರು ಇಟ್ಕೊಂಡಿರೋದ್ರಿಂದ ಹೋಗಿ ಬರೋಣ. ಪ್ರತಿ ಸಲ ಹೆಲ್ಪಿಗೆ ನಮ್ಮ ಅಕ್ಕ ಹೋಗ್ತಾಯಿದ್ರು, ಬಟ್ ಈ ಸಲ ಅವ್ರಿಗೆ ಡೆಲಿವರಿ ಆಗಿರೋದ್ರಿಂದ ಅವ್ರಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾನೇ ಹೋಗ್ತಾ ಇದ್ದೀನಿ. ಬಟ್ ಏನಂದರೆ ಇವತ್ತಿನ ದಿನ ಮಕ್ಕಳಿಗೆ ಸ್ಕೂಲ್ ಇತ್ತು, ಶನಿವಾರನೇ ಹೋಗ್ತಾಯಿದ್ವಿ. ಭಾನುವಾರ ಹಬ್ಬ ಇರೋದ್ರಿಂದ ಶನಿವಾರನೇ ಹೋಗ್ತಾಯಿದ್ವಿ. ಮಕ್ಕಳು ಸ್ಕೂಲ್ಗೆ ಹೋಗಿದ್ರು, ಹಾಗಾಗಿ ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ನಮ್ಮ ಅಕ್ಕನ ಮಗಳು ಹೋಗ್ತಾ ಇದ್ದೀವಿ, ಇಬ್ಬರೇ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೆಲ್ಪ್ ಇತ್ತು ಆಕೆ, ನಮ್ಮ ಅತ್ತೆ ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಬಂದು ಹೆಲ್ಪ್ ಮಾಡಿ ಅಂತ. ಹಾಗಾಗಿ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರಿನಲ್ಲಿ ಸ್ವಲ್ಪ ವಿಡಿಯೋಸ್ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಡೈಲಿ ವಿಡಿಯೋಗೆ ಏನಾದರೂ ಬೇಕಲ್ವಾ, ವಿಡಿಯೋ ಅಂದರೆ ಕಂಟೆಂಟ್ ಬೇಕು. ಕಂಟೆಂಟ್ ಎಲ್ಲಿ ತರೋದು ಡೈಲಿ ಅಂದರೆ ಔಟ್ಸೈಡ್ ತಿರ್ಗೋರೆಲ್ಲ ಏನಂದರೆ ಔಟ್ಸೈಡ್ ಎಲ್ಲರೂ ಹೋದರೆ ವಿಡಿಯೋ ಮಾಡ್ಕೊಂಡು ಬಂದು ಅದನ್ನು ಅಪ್ಲೋಡ್ ಮಾಡ್ತಾರೆ. ಬಟ್ ನಾವು ಯಾವಾಗಲೂ ಮನೆಯಲ್ಲೇ ಹೈನುಗಾರಿಕೆ ಮಾಡಿಕೊಂಡು ಮನೆಯಲ್ಲೇ ಇರೋರಿಗೆ ಔಟ್ಸೈಡ್ ಕಂಟೆಂಟ್ ಎಲ್ಲಿ ತರೋದು? ಈ ಥರ ಔಟ್ಸೈಡ್ ಎಲ್ಲರೂ ಹೋದಾಗ ತಾನೇ ನಾವು ತರ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಔಟ್ಸೈಡ್ ಹೋದಾಗ ಈ ಥರ ವಿಡಿಯೋ ಮಾಡ್ಕೊತೀನಿ, ಅದನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡ್ತಾ ಇರ್ಬೋದು ವಿಡಿಯೋ ಹೋಗ್ತಾ ಹೋಗ್ತಾ ದಾರಿನಲ್ಲಿ ಹೊಳೆ ನೋಡಿದೆ, ಅದು ಗೊರೂರು ಡ್ಯಾಮ್ಗೆ ಅಟ್ಯಾಚ್ ಆಗುತ್ತಂತೆ ಆ ನೀರು. ಸೊ ಹಾಗೆಯೇ ಇಲ್ಲಿ ರೋಡ್ ತುಂಬ ಹಸುಗಳನ್ನ ಕಟ್ಟಿದ್ದಾರೆ. ಅದು ಮಳೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ನಾವು ಹೋಗ್ತಾ ಇರೋದು ಮಧ್ಯದಲ್ಲೂ ಚಿಕ್ಕ ಚಿಕ್ಕದಾಗಿ ಮಳೆ ಜಿನುಗ್ತಾನೆ ಇತ್ತು. ಆದರೂ ಕೂಡ ಹೋಗ್ತಾ ಇದ್ವಿ. ಯಾಕಂದರೆ ನಾವು ಒಂದು ಸೈಡ್ ಏನಾದರೂ ನಿಂತ್ಕೊಂಡ್ರೆ ಸಡನ್ಲಿ ಏನಾದರೂ ಮಳೆ ಸ್ಟಾರ್ಟ್ ಆದರೆ ಜೋರಾಗಿ ಅದ್ರ ಮಧ್ಯೆ ಸಿಗಾಕೊಂಡ್ರೆ ಮುಗೀತು, ಇನ್ನು ಮುಂದೆ ಹೋಗೋದೇ ಕಷ್ಟ ಆಗುತ್ತೆ. ಹಾಗಾಗಿ ಜಿನುಗೋ ಮಳೆಯಲ್ಲೇ ಹೋಗಿದ್ವಿ. ಇಲ್ಲಿ ಇವ್ರ ಮನೆ ಹತ್ರಕ್ಕೆ ಹೋಗ್ಬೇಕಾದ್ರೆ ನೋಡ್ತಾ ಇರ್ಬೋದು, ಹಳ್ಳ ಗುಂಡಿನಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಆ ರೋಡ್ನಲ್ಲಿ ಹೋಗೋದೇ ಒಂದು ಸ್ವಲ್ಪ ಹಿಂಸೆ ಆಗಿತ್ತು, ಮಣ್ಣಿನ ರೋಡ್ ಆಗಿರೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಬಟ್ ಹತ್ತತ್ರ ಬಂದ್ವಿ ನಾವು ಮನೆ ಹತ್ರ ಆಲ್ರೆಡಿ.
ಸೊ ಹಳೆ ಮನೆ ಇದೆ ಪಕ್ಕದಲ್ಲಿ, ಹಳೆ ಮನೆ ಪಕ್ಕದಲ್ಲೇ ಇನ್ನೊಂದು ಹೊಸ ಮನೆ ಕಟ್ತಾ ಇದ್ದಾರೆ. ಅದಿನ್ನೂ ಗೃಹ ಪ್ರವೇಶ ಆಗಿಲ್ಲ, ಇನ್ನೂ ಕೆಲಸ ನಡೀತಾನೇ ಇದೆ. ಅದ್ರ ಮುಂದೆ ನೋಡ್ತಾ ಇರ್ಬೋದು, ಆರ್ಚ್ ಮಾಡ್ತಾ ಇದ್ದಾರೆ. ಮನೆ ಮುಂದೆ ಇರುವಂಥ ಆರ್ಚ್ ರೆಡಿ ಮಾಡ್ತಾ ಇದ್ದಾರೆ ಇನ್ನೂ. ಹಾಗೆಯೇ ಮನೆ ಸುತ್ತ ವಾತಾವರಣ ತುಂಬಾ ಚೆನ್ನಾಗಿತ್ತು. ಒಂದು ದೊಡ್ಡ ಮಾವಿನ ಮರ ಇದೆ. ಆ ಮಾವಿನ ಮರದ ನೆರಳು ಅರ್ಧ ಮನೆಯನ್ನು ಕವರ್ ಮಾಡುತ್ತೆ. ಇವ್ರ ಮನೆ ಏನಿದೆ, ಇವ್ರು ವಾಸ ಇರುವಂಥ ಮನೆ ಏನಿದೆ ಅದನ್ನು ಅರ್ಧ ಮನೆನ ಫುಲ್ ಕವರ್ ಮಾಡುತ್ತೆ ಅದು. ಹಾಗಾಗಿ ತುಂಬ ವಾತಾವರಣ ತಂಪಾದ ವಾತಾವರಣ ಅದು. ಈ ಮಳೆ ಟೈಮ್ನಲ್ಲಿ ಅಲ್ಲಿ ಹೋಗಿದ್ದಕ್ಕೂ, ಅದು ತಂಪಾದ ಗಾಳಿ ಬೀಸ್ತಾ ಇರೋದಕ್ಕೂ, ಏನಿದ್ರು ಬೇಸಿಗೆ ಟೈಮ್ನಲ್ಲಿ ಅದ್ರ ನೆರಳು ತಂಪು ತಂಪು ಅನಿಸುತ್ತೆ. ಬಟ್ ಈ ಮಳೆಯಲ್ಲಿ ಚಳಿನಲ್ಲಿ ಅದ್ರ ತಂಪು ಇನ್ನೂ ಹೆಚ್ಚಾಗಿ ಸ್ವಲ್ಪ ಚಳಿ ವಾತಾವರಣ ಆವರಿಸ್ಕೊಂಡಿತ್ತು. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಬಂದೆ. ಹಾಗೆಯೇ ಇವರು ಒಂದು ಸ್ವಲ್ಪ ಮೆಸ್ನ ಅಂದರೆ ಫುಲ್ ಸುತ್ತಲೂ ಕಂಬ ಉಣ್ಕೊಂಡು ಕಂಬನ ನೆಟ್ಟು ಅದ್ರ ಸುತ್ತಲೂ ಮೆಸ್ ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಗೋಡೆನೇ ಕಟ್ಟಬೇಕು ಅಥವಾ ಸಿಮೆಂಟಿಂದನೇ ಗೋಡೆ ಕಟ್ಟಬೇಕು ಅಂತ ಹೇಳ್ತೀವಲ್ವ. ಸೊ ಆದರೆ ಇವರು ಈ ಸೈಡ್ನಲ್ಲಿ ಬರೀ ಮೆಸ್ನ ಮಾಡ್ಕೊಂಡಿದ್ದಾರೆ. ಅದರೊಳಗಡೆನೂ ಕೂಡ ಸೈಲೇಜ್ ಮಾಡಿಟ್ಕೊಂಡಿದ್ದಾರೆ ಜೋಳದಿಂದ. ಹಸಿ ಜೋಳ ಏನು ಬರುತ್ತೆ, ಕಾಕಿ ಜೋಳ, ಅದರಿಂದ ಸೈಲೇಜ್ ಮಾಡಿಟ್ಕೊಂಡಿದ್ದಾರೆ. ನಾನು ನಮ್ಮ ಕಡೆ ಎಲ್ಲ ಸೈಲೇಜ್ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಮಾಡಲ್ಲ. ಅದ್ರ ಸ್ಮೆಲ್ ಹೇಗಿರುತ್ತೆ ಅಂತ ನೋಡಿದೆ. ಸ್ಮೆಲ್ಲೇನು ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಬರಲ್ಲ, ಅಥವಾ ಚೆನ್ನಾಗಿಲ್ಲ ಅಂತಲೂ ಹೇಳಲಿಕ್ಕೆ ಬರಲ್ಲ. ಆದರೂ ಹಸುಗಳಿಗೆ ಹಾಲು ಕೊಡೋವಂಥ ಕಟ್ಟಿ ಒಂದು ಸೈಡ್ನಲ್ಲಿ ಕಟ್ಟಿ ಹಾಲು ಕೊಡೋವಂಥ ಹಸುಗಳಿಗೆ ಸರಿಯಾಗಿದೆ ಅದು. ಸೊ ಈ ಹಸು ನೋಡ್ತಾ ಇರ್ಬೋದು, ಈ 1 ಇಯರ್ ಬ್ಯಾಕ್ನಲ್ಲಿ ನಮ್ಮ ಮನೆಯಲ್ಲಿದ್ದಂಥ ಹಸು ನಮ್ಮ ಮನೆಯಲ್ಲಿ ತುಂಬ ಹೊಂದ್ಕೊಂಡಿತ್ತು. ನಮಗೆ ಯಾವುದೇ ರೀತಿಯ ಹಾಯೋದಾಗಲಿ ಒದೆಯೋದಾಗಲಿ ಇರಲಿಲ್ಲ. 1 ಇಯರ್ ಬ್ಯಾಕ್ ಕೊಟ್ಟಂಥ ಹಸುನ ನಾನು ನೋಡಲಿಕ್ಕೆ ಬರಲಿಕ್ಕಾಗಿರಲಿಲ್ಲ. ಈ ಟೈಮ್ನಲ್ಲಿ ಒಂದು ಸೈಡು ಅತ್ತೆ ಮನೆ ಹಬ್ಬಕ್ಕೆ ಬರ್ತಾಯಿದ್ದೀನಿ ಅನ್ನೋದು ಒಂದು ಖುಷಿ ಆದರೆ, ಇನ್ನೊಂದು ನಮ್ಮ ಮನೆಯಿಂದ ಕೊಟ್ಟಂಥ ಹಸುನ ನಾನು ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ ಅನ್ನೋ ಖುಷಿ ಇನ್ನೊಂದು. ಸೊ ನಾನು ಬಂದ ತಕ್ಷಣ ಬಟ್ಟೆ ಚೇಂಜ್ ಮಾಡಿ ನಾನು ಮೊದಲು ಮಾಡಿದ ಕೆಲಸನೇ ನಮ್ಮ ಮನೆ ಹಸು ನೋಡ್ಕೊಂಬರ್ತೀನಿ ಅಂತ. ಸೊ ಅದಕ್ಕೆ ನನ್ಗೆ ಗೊತ್ತಾಗಿದೆ, ಅದು ಆಲ್ರೆಡಿ ಗಮನಿಸಿದೆ. ನಾನು ಮಾತಾಡಿಸ್ತಾ ಇದ್ದೀನಿ, ಅದು ಸೈಲೆಂಟಾಗಿ ನಿಂತ್ಕೊಂಡು ತಲೆ ಅಲ್ಲಾಡಿಸ್ತಾ ಇತ್ತು. ಬಾಕಿ ಹಸುಗಳಾದರೂ ಗಮನಿಸ್ತಾ ಇದ್ವಾ ಇಲ್ಲೇನೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ಎಮೋಷ್ನಲ್ ಆಗಿಬಿಟ್ಟೆ ಹಸು ನೋಡಿ. ಯಾಕಂದರೆ ನಮ್ಮ ಮನೆಯಲ್ಲೇ ಇದ್ದಂಥ ಹಸು ಅದು. ಹಾಗಾಗಿ ಅದನ್ನು ಮುಟ್ಟಿ ಸವರಿ ಮುದ್ದಾಡಿದ ಮೇಲೆ ನನಗೊಂದು ಸ್ವಲ್ಪ ಖುಷಿಯಾಗಿತ್ತು. ಹಾಗೆಯೇ ಹೊಸ ಮನೆ ಕಟ್ತಾ ಇದ್ದಾರಲ್ವ, ಸೊ ಆ ಮನೆ ಹೇಗಿದೆ ಅಂತ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಇಲ್ಲಿ ಟ್ರೈನಲ್ಲಿ ಹಸಿರು ಮೆಣಸಿನ್ಕಾಯಿ ಗಿಡ ಬರುತ್ತಲ್ವ, ಆ ಮೆಣಸಿನ ಸಸಿಗಳನ್ನ ಇಳಿಸ್ಕೊಂಡಿದ್ದಾರೆ. ಸೊ ಮನೆ ಮುಂದೆನೇ ಇಟ್ಟಿದ್ದಾರೆ, ನೆರಳಿರ್ಬೇಕಲ್ವ ಯಾವಾಗ್ಲೂ, ಅದಕ್ಕೋಸ್ಕರ. ಹಾಗೆಯೇ ಮನೆ ನೋಡ್ತಾ ಇರ್ಬೋದು, ಇದು ಹಾಲು. ಹಾಲಿನಲ್ಲಿ ಒಂದು ಸೈಡ್ನಲ್ಲಿ ದೇವ್ರ ಮನೆ ಇದೆ. ದೇವ್ರ ಮನೆ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಇಲ್ಲಿ ಓಪನ್ ಕಿಚನ್ ಇದೆ. ಓಪನ್ ಕಿಚನ್ ತುಂಬಾ ಇಷ್ಟ ಆಯ್ತು ನನಗೆ. ಇದು ಯಾವುದೇ ಬಾಗಿಲಾಗಲಿ ಡೋರ್ ಆಗಲಿ ಇರಲಿಲ್ಲ, ಅದು ಓಪನ್ ಕಿಚನ್ ತುಂಬ ಇಷ್ಟ ಆಯಿತು. ಇನ್ನೊಂದು ಈ ಸೈಡ್ನಲ್ಲಿ ಬಂದರೆ ಒಂದು ಹಾಲು, ಸಾರಿ ರೂಮು, ರೂಮ್ಗೆ ಅಟ್ಯಾಚ್ ಆಗಿರೋ ವಾಶ್ರೂಮ್ ಇದೆ.
ಅಟ್ಯಾಚ್ ಬಾತ್ರೂಮ್ ಇತ್ತು ಒಂದು ರೂಮ್ನಲ್ಲಿ, ಇನ್ನೊಂದು ರೂಮು ಈ ಕಡೆ ಸೈಡ್ ಇದೆ. ಸೊ ಈ ಸೈಡ್ನಲ್ಲಿ ಯಾವುದೇ ರೀತಿಯ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಅದು ಇನ್ನೊಂದು ಸೈಡ್ನಲ್ಲಿ ಸಪ್ರೇಟಾಗಿದೆ. ಸೊ ಇದು ಔಟ್ಡೋರ್, ಅಂದರೆ ಬ್ಯಾಕ್ ಡೋರ್ ಅಂತ ಹೇಳ್ತಾರಲ್ವ, ಸೊ ಆ ಬ್ಯಾಕ್ ಡೋರ್ನಲ್ಲಿ ಈ ಥರ ವಾತಾವರಣ ಕಾಣಿಸ್ತಾ ಇದೆ. ವಾತಾವರಣ ತುಂಬ ತಂಪಾಗಿತ್ತು, ತುಂಬ ಹಸಿರು ತುಂಬಿರೋದ್ರಿಂದ ಚೆನ್ನಾಗಿತ್ತು. ಹಾಗೆಯೇ ಮೇಲ್ಗಡೆ ಟೆರಸ್ ಮೇಲೆ ನೋಡೋಣ ಅಂತ ಹೋದ್ವಿ, ಅಲ್ಲೂ ಕೂಡ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ಇಬ್ಬರು ನಮ್ಮ ಅತ್ತೆಯವ್ರಿಗೆ ಇಬ್ಬರು ಮಕ್ಕಳಿರೋದ್ರಿಂದ ಎರಡು ಪೋರ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ರು. ಬಟ್ ಏನಂದರೆ ಎರಡು ಪೋರ್ಷನ್ ಆದರೆ ತುಂಬಾ ಚಿಕ್ಕದಾಗಿ ಹೋಗುತ್ತೆ. ಹಾಗಾಗಿ ಮನೆ ನೋಡಲಿಕ್ಕೆ ದೊಡ್ಡ ದೊಡ್ಡದಾಗಿ ಹಾಗೆಯೇ ಚೊಕ್ಕವಾಗಿದ್ರೇ ಚೆಂದ ಅನ್ನೋದಕ್ಕೋಸ್ಕರ ಒಂದು ಪೋರ್ಷನ್ ಕೆಳಗಡೆ ಇನ್ನೊಂದು ಪೋರ್ಷನ್ ಮೇಲ್ಗಡೆ ಮಾಡಿದ್ದಾರೆ. ಅಂದರೆ ಒಂದು ಪಕ್ಷ ಏನಾದರೂ ಬೇರೆ ಬೇರೆ ಸಪ್ರೇಟ್ ಅಂತ ಬಂದಾಗ ಆಗ ಮೇಲ್ಗಡೆ ಒಬ್ಬರು ಕೆಳಗಡೆ ಒಬ್ಬರು ಇರಲಿಕ್ಕೆ ಅಂತ ಐಡಿಯಾ ಮಾಡ್ಕೊಂಡಿದ್ದಾರೆ. ಸೊ ಆದರೂ ಮೇಲ್ಗಡೆ ಒಂದು ಹಾಲು, ಹಾಗೆ ಒಂದು ರೂಮು, ಒಂದು ಬಾತ್ರೂಮ್, ಎರಡು ಇಷ್ಟನ್ನು ಕಟ್ಟಿ ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಇನ್ನೇನಿದ್ರು ಒಳಗಡೆ ಟೈಲ್ಸ್ನ ಹಾಕ್ಸೋದು, ಹಾಗೆಯೇ ಸ್ವಲ್ಪ ಪೇಂಟಿಂಗ್ ಕೆಲಸ ಮುಗಿಸಿದ್ರೆ ಇದು ಗೃಹ ಪ್ರವೇಶಕ್ಕೆ ರೆಡಿಯಾಗಿದೆ ಆಲ್ರೆಡಿ. ಹಾಗೆಯೇ ಆ ಟೆರೆಸ್ ಮೇಲೆ ನಿಂತ್ಕೊಂಡು ಇನ್ನೊಂದು ಪಕ್ಕದಲ್ಲಿ ಇದ್ದಂಥ ಶೆಡ್ನ ಗಮನಿಸಿದರೆ ಅಲ್ಲಿ ಕೂಡ ಹಸು ಕಟ್ಟಿದ್ರು. ಎಲ್ಲ ಕಡೆನೂ ಹಸುಗಳನ್ನ ಕಟ್ಟಿದ್ದಾರೆ, ಎಲ್ಲ ಕಡೆನೂ ಹೈನುಗಾರಿಕೆ ತುಂಬಾ ಚೆನ್ನಾಗಿ ನಡೀತದೆ. ನನಗೆ ಎಲ್ಲೋದ್ರೂ ಹಸುಗಳ ಮೇಲೆ ಕಣ್ಬೀಳುತ್ತೆ, ಯಾಕಂದರೆ ನಮ್ಮ ಮನೆಯಲ್ಲೇ ಹಸುಗಳಿದ್ದಾವೆ. ಹಾಗಾಗಿ ಎಲ್ಲೇ ಹೋದರೂ ಹಸುಗಳನ್ನ ನೋಡಿದ ತಕ್ಷಣವೇ ಆ ಹಸು ಚೆನ್ನಾಗಿದೆ ಅಲ್ವಾ, ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಅಂತ ಎಲ್ಲ ತಲೆ ಒಳಗಡೆ ಆಲ್ರೆಡಿ ಬಂದ್ಬಿಡುತ್ತೆ. ಬಟ್ ಕೆಲವೊಬ್ಬರಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ ಅದ್ರ ಕಡೆಗೆ ಮಾತ್ರ ಕೊಡಬೇಕು ಅಂತ ಅನ್ಸುತ್ತಲ್ವ, ಅದಕ್ಕೆ. ಹಾಗೆಯೇ ಇದು ಬಂದು ಇದು ಬಾಳೆ ಮರ ಇದೆ. ಸೊ ಬಾಳೆ ಮರದ ಮಧ್ಯೆ ನಮ್ಮ ಅತ್ತೆ ಅವ್ರು ನಿಂತಿದ್ದಾರೆ, ಕಾಣಿಸ್ತಾ ಇರ್ಬೋದು. ನಮ್ಮ ಅತ್ತೆ ಸ್ವಲ್ಪ ಮರೆ ಆಗ್ಬಿಟ್ರು ಅವರು. ಇದು ಹಂಚಿನ ಮನೆ, ನಮ್ಮ ಅತ್ತೆಯವರು ಈಗ ಪ್ರೆಸೆಂಟ್ ಇರೋವಂಥ ಮನೆ. ಸೊ ಇಲ್ಲಿ ನಾವು ಬಂದ ತಕ್ಷಣ ಹೊರಗಡೆ ಎಲ್ಲ ರೌಂಡ್ಸ್ ಹಾಕೋ ಬರ್ಲಿಕ್ಕೆ ಹೋಗಿದ್ವಲ್ಲ, ಹಾಗಾಗಿ ಇವಾಗ ಟೀ ಮಾಡ್ಕೊಂಡು ಕೊಟ್ಟು ನಾಳೆ ಹಬ್ಬಕ್ಕೆ ಏನು ಮಾಡೋದು ಅಂದಾಗ ಸ್ವಲ್ಪ ಕರ್ಜಿಕಾಯಿ ಕೂಡ ಮಾಡ್ಕೊತಾ ಇದ್ದೀವಿ. ಅವ್ರಿಗೆ ಸ್ವಲ್ಪ ಲೋ BP ಇರೋದ್ರಿಂದ ಎಣ್ಣೆ ಮುಂದೆ ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಬಂದು ಹೆಲ್ಪ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಬಂದಿದ್ವಿ. ಬಂದ ತಕ್ಷಣವೇ ಹೊರಗಡೆ ರೌಂಡ್ಸ್ ಹಾಕ್ಕೊಂಡು ಮನೆಯೆಲ್ಲ ನೋಡಿ ಬಂದು 1 ಅವರ್ 2 ಅವರ್ ಬರೀ ಅದೇ ಕೆಲಸ ಆಗೋಯ್ತು. ನಂತರ ನಾವು ಟೀ ಕಾಫಿ ಎಲ್ಲ ಕುಡಿದು ನಮ್ಮ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ನೈಟ್ 9 ಗಂಟೆ 10 ಗಂಟೆ ಅಷ್ಟರಲ್ಲಿ ನಮ್ದು ಏನಿದೆ ಕೆಲಸ, ಕರ್ಜಿಕಾಯಿ ಹಾಗೆಯೇ ಒಬ್ಬಟ್ಟು ಕೂಡ ಮಾಡ್ಕೊತಾ ಇದ್ವಿ. ಒಬ್ಬಟ್ಟು ಕೂಡ ನೈಟೇ ಮಾಡಿಟ್ಕೊಂಡ್ವಿ, ಯಾಕಂದರೆ ಬೆಳಗ್ಗೆ 7ರಿಂದ 8 ಗಂಟೆ ಒಳಗಡೆನೆ ಇವರು ಪುರೋಹಿತರು ಬರ್ತಾರೆ. ಯಾಕಂದರೆ ಇಲ್ಲಿ ಒಂದು ದಿನದಲ್ಲೇ ಎಲ್ಲರೂ ಮನೆಯಲ್ಲೂ ಬಟ್ಟೆ ಇಡ್ತಾರೆ, ಅಂದರೆ ಹಿರಿಯರಿಗೆ ಬಟ್ಟೆ ಇಡುವಂಥ ಕೆಲಸ ಇರುತ್ತಲ್ವ, ಸೊ ಅದನ್ನು ಎಲ್ಲರೂ ಮನೆಯಲ್ಲೂ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಒಬ್ಬರು ಮನೆ ಮುಗಿಸ್ಕೊಂಡು ಇನ್ನೊಬ್ಬರು ಮನೆಗೆ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ, ಫಸ್ಟು ನಮ್ಮ ಮನೆಯಿಂದಲೇ ಮುಗಿಸ್ಕೊಂಡು ಹೋಗಲಿ ಅನ್ನೋದಕ್ಕೋಸ್ಕರ ನೈಟೇ ಮಾಡ್ಕೊಂಡ್ವಿ. ಸೊ ಇದು ಬೆಳಗ್ಗಿನ ವಿಡಿಯೋ. ನೈಟೇ ಒಬ್ಬಟ್ಟು ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡಿದ್ದಾಯಿತು. ಬೆಳಗ್ಗೆ ನಾವು ಎದ್ದ ತಕ್ಷಣವೇ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಟೀ ಕಾಫಿ ಎಲ್ಲ ಕುಡಿದು ಬೆಳಗ್ಗೆ ಎದ್ದು ಸಾಂಬಾರು ರೆಡಿಯಾಗಿದೆ. ಹಾಗೆಯೇ ಇನ್ನೊಂದು ಸೈಡ್ನಲ್ಲಿ ಪುಳಿಯೋಗರೆ ಕೂಡ ರೆಡಿ ಮಾಡಿದ್ದೆ. ಅದೆಲ್ಲ ನೀಟಾಗಿ ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ, ಯಾಕಂದರೆ ತರಾತುರಿನಲ್ಲಿ ಮಾಡ್ತಾಯಿದ್ವಿ ಅಲ್ವಾ. ಹಾಗಾಗಿ ಇದು ಒಂದು ಪಾತ್ರೆಯಲ್ಲಿ ಪಲ್ಯ ರೆಡಿಯಾಗಿದೆ. ಹಾಗೆ ಇದು ರೈಸ್ ಮೊಸರನ್ನ ಕಲಸ್ಲಿಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಅದು ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡಿದ್ದೀವಿ. ಇದು ಕ್ಯಾರೆಟ್ ಕೋಸಂಬರಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಬಜ್ಜಿ ಮೆಣಸಿನ್ಕಾಯಿನೂ ಕೂಡ ಹೆಚ್ಚಿಟ್ಕೊಂಡಿದ್ದೀವಿ. ಎರಡು ಕುಕ್ಕರ್ನಲ್ಲಿ ರೈಸ್ನ ಕೂಗ್ಸಿಟ್ಟಿದ್ದೀವಿ. ನಂತರ ಬಂದು ಇಲ್ಲಿ ಕೋಳ್ಬಡೆ ಕೂಡ ರೆಡಿ ಮಾಡಿಟ್ಟಿದ್ದೀವಿ ನೈಟೇನೆ. ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿನ ಬೋಂಡ ಬಿಡ್ತಾ ಇದ್ದೀವಿ. ಆಲ್ರೆಡಿ ಎಣ್ಣೆಯಲ್ಲಿ ಬೋಂಡ ಬಿಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಇಷ್ಟೆಲ್ಲ ನಾವು ಬೆಳಗ್ಗೆ 7ರಿಂದ 8 ಗಂಟೆ ಒಳಗಡೆನೆ ಮುಗಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಬೇಗ ಬೇಗ, ಎಷ್ಟು ಬೇಗ ಎದ್ವಿ ಎಷ್ಟು ಬೇಗ ಕೆಲಸ ಮುಗಿಸಿದ್ವಿ ಅನ್ನೋದು ಗೊತ್ತಾಗಲಿಲ್ಲ. ಲಾಸ್ಟ್ ಎಂಡಿಂಗಲ್ಲಿ ನಾವು ಹಪ್ಪಳ ಕೂಡ ಹಾಕ್ಕೊತಾ ಇದ್ದೀವಿ. ಸೊ ಇಷ್ಟೆಲ್ಲ ಮುಗಿದ್ಮೇಲೆ ಮತ್ತೆ ರೀಸೆಂಟ್ ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ. ಒಬ್ಬಟ್ಟು, ಕರ್ಜಿಕಾಯಿ, ಹಾಗೆಯೇ ಮೆಣ್ಸಿನ್ಕಾಯಿ ಬೋಂಡ ಮಾಡಿದ್ದೀವಿ. ದಪ್ಪ ಮೆಣ್ಸಿನ್ಕಾಯಿ ಬರುತ್ತಲ್ವ, ಸೊ ಅದು ಬೋಂಡ, ಹಾಗೆ ವಡೆ ಮಾಡಿದ್ದೀವಿ. ನಂತರ ಕೋಳುಬಡೆ ಕೂಡ ರೆಡಿಯಾಗಿದೆ. ಇನ್ನು ಒಂದು ಪಾತ್ರೆಯಲ್ಲಿ ವೈಟ್ ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನೊಂದರಲ್ಲಿ ಮೊಸರನ್ನ ಕಲಸಿಟ್ಕೊಂಡಿದ್ದೀನಿ. ಹಾಗೆಯೇ ಮತ್ತೊಂದರಲ್ಲಿ ಪುಳಿಯೋಗರೆ ರೆಡಿಯಾಗಿದೆ. ಹಾಗೆಯೇ ಕ್ಯಾರೆಟ್ ಕೋಸಂಬರಿ, ಒಂದು ಪಾತ್ರೆಯಲ್ಲಿ ಬಕೆಟ್ನಲ್ಲಿ ಪಾಯಸ, ಪಲ್ಯ, ಸಾಂಬಾರು, ಹಾಗೆ ಹಪ್ಪಳ, ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ಎಕ್ಸ್ಟ್ರಾ ಇದ್ದಂಥ ಕೋಳುಬಳೆ. ಹಾಗೆಯೇ ಇಲ್ಲಿ ಮೇಯ್ನ್ ಅಟ್ರಾಕ್ಷನ್ ಬಂದು ದೋಸೆ ಮಾಡ್ತಾರೆ. ದೋಸೆ ಏನಂದರೆ ನಾವು ದೀಪಾವಳಿ ಹಬ್ಬ ಟೈಮಲ್ಲಿ ಕೂಡ ದೋಸೆನೇ ಮಾಡ್ತೇವೆ. ಹಾಗಾಗಿ ಈ ಬಟ್ಟೆ ಇಡೋಂಥ ಕೆಲಸದಲ್ಲೂ ಕೂಡ, ಅಂದರೆ ಪ್ರೋಗ್ರಾಮ್ನಲ್ಲೂ ಕೂಡ ದೋಸೆನ ಮಾಡ್ತಾರೆ ಒಂದೊಂದು ಕಡೆ. ಇಲ್ಲೂ ಕೂಡ ಅದೇ ಥರ ದೋಸೆ ಮಾಡ್ಕೊಂಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಪುರೋಹಿತರು ನಾವೆಲ್ಲ ಅಡುಗೆ ಕೆಲಸ ಮುಗಿಸೋ ಅಷ್ಟರಲ್ಲಿ ಪುರೋಹಿತರು ಕೂಡ ಬಂದರು. ಸೊ ಅವ್ರು ಬಂದು ಪಾದಪೂಜೆ ಕೂಡ ರೆಡಿ ಆಗ್ತಾ ಇದೆ. ನಮ್ಮ ಅತ್ತೆಯವರು ಪಾದಪೂಜೆ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ದೇವ್ರ ಪೂಜೆದ ಪೂರ್ತಿ ವಿಡಿಯೋ ಮಾಡ್ಕೊಬಾರ್ದಂತೆ, ಆದರೂ ಇರಲಿ ಅಂತ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಸೊ ನಂತರ ಇದ್ರ ಮಧ್ಯ ಗ್ಯಾಪ್ನಲ್ಲಿ ನಮ್ಮ ಯಜಮಾನ್ರು ಬಂದಿದ್ದರು. ಅಲ್ಲೂ ಕೂಡ ಹಸುಗಳಿಗೋಸ್ಕರ ಎಲ್ಲಿ ನೋಡಿದ್ರು ಹಸುಗಳು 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 ಹಸುಗಳು, ಹಾಲು ಕರೆಯೋ ಹಸುಗಳಿದಾವ, ಗಬ್ಬದ ಹಸುಗಳಿದಾವ ಅಂತ ತುಂಬಾ ಹಸುಗಳ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು. ಸೊ ಇಲ್ಲಿ ನಮಗೆ ನಮ್ಮ ಅತ್ತೆಯವ್ರ ಊರಿಗೆ ನಿಸರ್ಗ ಡೈರಿ ಫಾರ್ಮ್ ಅನ್ನೋ ಒಂದು ಡೈರಿ ಫಾರ್ಮ್ ಹತ್ರ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಹಂಗಾಗಿ ಅಲ್ಲಿ ಹೋಗೋಣ ಅಂತ ಹೋಗೋದ್ರ ಮಧ್ಯದಲ್ಲಿ ಇದೊಂದು ಫಾರ್ಮ್ ಸಿಕ್ತು. ಸೊ ನೋಡ್ತಾ ಇರ್ಬೋದು, ಈ ಫಾರ್ಮ್ನಲ್ಲಿ ಕರುಗಳನ್ನೂ ಒಂದು ಸೈಡ್ನಲ್ಲಿ ಶೆಡ್ನಲ್ಲಿ ಹಾಕಿದ್ದಾರೆ, ಇನ್ನೊಂದು ಕಡೆ ಕುರಿ ಮರಿಗಳು ಹಾಕಿದ್ದಾರೆ. ಹಾಗೆಯೇ ಇವೆಲ್ಲ ಹಾಲು ಕೊಡೋವಂಥ ಹಸುಗಳು, ಯಾವುದಕ್ಕೂ ಏನಂತೇಳಿ ಹಗ್ಗ ಹಾಕಿ ಕಟ್ಟಿಲ್ಲ, ಎಲ್ಲ ಫ್ರೀ ಆಗಿಬಿಟ್ಟಿದ್ದಾರೆ. ಕೆಲವೊಂದು ಹಸುಗಳು ನೋಡ್ತಾ ಇರ್ಬೋದು, ಏನಂದರೆ ಕೆಲವೊಂದು ಹಸುಗಳು ನಮ್ಮನೆಯಲ್ಲಿ ಕಟ್ಟಿರೋವಂಥ ಹಸುಗಳು ಒಂದು ಕಂಡ್ರೆ ಒಂದಾಗಲ್ಲ, ಒಂದ್ರ ಮೇಲೆ ಒಂದು ಗುದ್ದಾಡೋಕ್ಕೆ ಸ್ಟಾರ್ಟ್ ಆಗ್ತವೆ. ಬಟ್ ಇಲ್ಲಿ ಎಲ್ಲ ಹಸುಗಳನ್ನು ಫ್ರೀ ಬಿಟ್ಟಿದ್ದಾರೆ, ಯಾವ ಕೂಡ ಕಿತ್ತಾಡ್ತಾ ಇಲ್ಲ. ಅವು ಅವ್ರ ಪಾಡಿಗೆ ಅವು ಬಂದು ತಿಂತಾ ಇರ್ದ ಮೇವೆ, ಎಲ್ಲಿ ನೆರಳು ಸಿಗುತ್ತೆ ಅಲ್ಲಿ. ಇಲ್ಲಿ ರೆಡಾನ್ದು ಒಂದು ಹಸು ಇದೆ ಅಲ್ವಾ, ಸೊ ಇದನ್ನು ಈಗ ಅಂದರೆ ಗರ್ಭಧರಿಸಿರುವಂಥ ಹಸು ಹಾಲನ್ನ ಸೀಳಿಸ್ಲಿಕ್ಕೆ, ಹಾಲನ್ನ ನಿಲ್ಲಿಸ್ಲಿಕ್ಕೆ ಆ ಥರ ಸೈಡ್ಗೆ ಕಟ್ಟಿದ್ದಾರೆ. ಅದು ಸಪ್ರೇಟ್ ಕಟ್ಟಿ ಒಣಮೇವು ಹಾಕ್ತಾರೆ. ಇದೆಲ್ಲ ಸೈಲೇಜ್ ಮಾಡಿರೋವಂಥ ಗೋಡೌನ್ಗಳು. ಅಲ್ಲಲ್ಲೇ ಗೋಡೆ ಹಾಕಿ, ಅಲ್ಲಲ್ಲೇ ಮಧ್ಯೆ ಮಧ್ಯೆ ಗೋಡೆ ಹಾಕಿ, ನಂತರ ಈ ಥರ ತಾರ್ಪಲ್ನ ಬಿಟ್ಟು ಒಳಗಡೆ ಅದರೊಳಗಡೆ ಸೈಲೇಜ್ ಮಾಡಿರೋವಂಥದ್ದು ಹಾಕಿ ಮತ್ತೆ ತಾರ್ಪಲ್ ಮುಚ್ಚಿ ಅದರಿಂದ ಹಲಿಗೆಯಿಂದ ಮುಚ್ಚಿ ಕವರ್ ಮಾಡಿದರೆ ಸ್ವಲ್ಪನೂ ಗಾಳಿ ಆಡಲಿಕ್ಕೆ ಅವಕಾಶನೇ ಇಲ್ಲ ಅಲ್ಲಿ. ಹಸುಗಳಿಗೆ ಸುರಿಯುವಂಥ ತೆಗೆದು ಹಾಕುವಂಥ ಟೈಮ್ನಲ್ಲಿ ಈ ಮೇಲ್ಗಡೆ ತಾರ್ಪಲ್ ಏನಿದೆ ಅದನ್ನು ತೆಗೆದು ಹಾಕಿ ಹಸುಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ, ಇಲ್ಲಿ ಪುಟ್ಟಿನ ತೋರಿಸ್ತಾ ಇದ್ದಾರಲ್ಲ, ಒಂದೊಂದು ಪುಟ್ಟಿನಲ್ಲೂ ಒಂದೊಂದು ಹಸುಗಳಿಗೆ ಒಂದೊಂದು ಪುಟ್ಟಿ, ಬೆಳಗ್ಗೆ ಒಂದು ಪುಟ್ಟಿ, ಮಧ್ಯಾಹ್ನ ಮತ್ತು ಸಂಜೆ 3 ಟೈಮು ಒಂದೊಂದು ಪುಟ್ಟಿ ಅಷ್ಟೇ ಹಾಕೋದು. ಈ ಅದು ತೂಕದ ಮೇಲೆ ಹಾಕ್ತಾರೆ. ಒಂದು ಹಸು 200ರಿಂದ 300 400 kg ಇದೆ ಅಂದರೆ ಅದಕ್ಕೆ ಇಷ್ಟು ಪುಟ್ಟಿ ಅಂತ ತೂಕದ ಮೇಲೆ ಹಾಕ್ತಾರಂತೆ. ಅಂದರೆ ಅದಕ್ಕಿಂತ ಜಾಸ್ತಿ ಹಾಕಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಹಸುಗಳು ಫ್ರೀಯಾಗಿ ನಿಂತ್ಕೊಂಡಿದ್ದಾವೆ. ಕೆಲವೊಂದು ಹಸುಗಳು ನೆರಳಲ್ಲಿ ನಿಂತಿದ್ರೆ, ಇನ್ನೊಂದು ಕೆಲವೊಂದು ಹಸುಗಳು ಬಿಸಿಲಲ್ಲಿ ನಿಂತಿದ್ದಾವೆ. ಬಟ್ ಎಲ್ಲ ಕೂಡ ಫ್ರೀ ಇದೆ. ಈ ಕಡೆನೂ ಕೂಡ ಮಳೆ ಆಗಿರೋದ್ರಿಂದ ತುಂಬಾ ಏನು ಹೇಳ್ತಾರೆ, ಮಣ್ಣೆಲ್ಲ ಗಲೀಜಾಗಿತ್ತು, ಅದ್ರ ಮೇಲೆ ಮಲಗಿದ್ವಿ. ಇಲ್ಲಿ ತೋರಿಸ್ತಾರಂಥ ಫೀಡ್ಸ್ ಬಂದು ಕರುಗಳಿಗೆ ಬೆಸ್ಟು ಅಂತ ಹೇಳ್ತಾರೆ. ಇದು ಕರುಗಳಿಗೆ ಹಾಕಿದರೆ ತುಂಬ ಡೆವಲಪ್ ಆಗ್ತವೆ ಕರುಗಳು. ಹಾಗೆಯೇ ಒಂದು ಮೂಳೆ ಬಿಟ್ಕೊಳ್ಳಲ್ಲ, ಬೇಗ ಬೆಳ್ಕೊತವೆ. 1 ವರ್ಷದಿಂದ 1.5 ವರ್ಷದಲ್ಲಿ 7ಗೆ ಬರ್ತವೆ ಅಂತ ಈ ಥರ ಫೀಡ್ಸ್ನ ಹಾಕ್ತಾರಂತೆ ಕರುಗಳಿಗೆ. ಸೊ ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ, ಚೆನ್ನಾಗಿತ್ತೆ ಅಂತ ಅನ್ನಿಸ್ತು ಅದನ್ನು ನೋಡಿದ ಮೇಲೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಕರುಗಳು, ಇವೆಲ್ಲ 2 ತಿಂಗಳು 3 ತಿಂಗಳು ಕರುಗಳು. ಕರುಗಳನ್ನೇ ಒಂದು ಚಿಕ್ಕ ಕರುಗಳು, ಹಾಲು ಕೊಡುವಂಥ ಕರುಗಳನ್ನೇ, ಪುಟ್ಸೋವಂಥ ಕರುಗಳನ್ನ ಒಂದು ಕಡೆ ಸೈಡ್ ಕಟ್ಟಿದ್ದಾರೆ. ಮೇವು ತಿನ್ನೋ ಅಂಥ ಕರುಗಳನ್ನ ಇನ್ನೊಂದು ಶೆಡ್ನಲ್ಲಿ ಕಟ್ಟಿದ್ದಾರೆ. ಇವೆಲ್ಲ ಹಸುಗಳು. ಇದರಲ್ಲಿ ಕೆಲವೊಂದು ಗರ್ಭಧರಿಸಿರುವಂಥ ಹಸುಗಳಿದ್ದಾವೆ, ಕೆಲವೊಂದು ಹಾಲು ಕೊಡುವಂಥ ಹಸುಗಳಿದ್ದಾವೆ, ಕೆಲವೊಂದು ರೀಸೆಂಟಾಗಿ ಕರು ಹಾಕುವಂಥ ಹಸುಗಳು ಕೂಡ ಇದ್ದಾವೆ. ಎಲ್ಲನೂ ಬಿಟ್ಟಿದ್ದಾರೆ ಓಪನ್. ಇದೆಲ್ಲ ನೋಡ್ಕೊಂಡು ಬಂದಮೇಲೆ ನಮಗೂ ಸ್ವಲ್ಪ ಐಡಿಯಾ ಬಂತು, ನಾವು 5 ಇರಲಿ 10 ಇರಲಿ ಈ ಥರ ಓಪನ್ ಶೆಡ್ ಮಾಡಿ ಬಿಟ್ಬಿಡಬೇಕು ಅಂತ. ಬಟ್ ಜಾಗ ಬೇಕು, ಒಂದು ಮಿನಿಮಮ್ ಇದು 7ರಿಂದ 8 ಗುಂಟೆ ಜಾಗದಲ್ಲಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, <laughs> ಇವರು ನಮ್ಮ ಲಾಸ್ಟ್ನೇ ಚಿಕ್ಕಪ್ಪ. ಸ್ವಲ್ಪ ಕಾಮಿಡಿ ಅವರು, ಅಂದರೆ ಯಾವುದನ್ನು ಕೂಡ ತುಂಬ ಸೀರಿಯಸ್ ಆಗಿ ತಗೊಳ್ಳಲ್ಲ ಅವರು. ತುಂಬ ಕಾಮಿಡಿಯಾಗಿ ಇದ್ದಿದ್ದರಿಂದ ನಾನು ಆಗ ಏನಂದರೆ ತಲೆ ಮೇಲೆ ಟವಲ್ ಹಾಕ್ಕೊಂಡು ಎಲ್ಲ ಇದ್ದರು, ಹಾಗಾಗಿ ಕಾಮಿಡಿ ಮಾಡಿಕೊಂಡು ವಿಡಿಯೋ ಮಾಡಿದ್ದೀನಿ ಮಧ್ಯದಲ್ಲಿ. ಸೊ ಇವಾಗ ರಿಟರ್ನ್ ಹಬ್ಬ ಎಲ್ಲ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗುವಂಥ ಮಧ್ಯದಲ್ಲಿ ಇದೊಂದು ಡ್ಯಾಮ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ಡ್ಯಾಮ್ನಲ್ಲಿ ನೀರು ಹರಿತಾ ಇರೋದಕ್ಕೂ ಮೇಲ್ಗಡೆ ಮೋಡ ಕವರ್ ಆಗಿರೋದಕ್ಕೂ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹಾಗೆ ನಮ್ಮ ಚಿಕ್ಕಪ್ಪ ಅವರೇ ಕರ್ಕೊಂಡು ಹೋಗ್ತಾಯಿದ್ರು ಊರಿಗೆ. ನಮ್ಮ ಚಿಕ್ಕಪ್ಪ ಅವರೇ ಕರ್ಕೊಂಡು ಹೋಗ್ತಾಯಿದ್ರು ಊರಿಗೆ ಮನೆಗೆ ಬಿಡಲಿಕ್ಕೆ. ಹಂಗಾಗಿ ಅವ್ರ ಬೈಕ್ನಲ್ಲೇ ಹೋಗ್ತಾಯಿದ್ವಿ. ಹೋಗೋದ್ರ ಮಧ್ಯೆ ಮಳೆ ಕೂಡ ಇವಾಗಲೂ ಬಿಡ್ತಾ ಇಲ್ಲ. ಮಳೆ ಚಿನುಗ್ತಾನೇ ಇದೆ. ಮತ್ತೆ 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 ಉಳ್ಕೊಂಡ್ರೆ ಲೇಟಾಗುತ್ತೆ, ಮಕ್ಕಳು ಬೇರೆ ಕರ್ಕೊಂಡು ಬಂದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಹೋಗಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಹೋಗೋದ್ರ ಮಧ್ಯೆ ಇದೊಂದು ದೇವಸ್ಥಾನ ಚೆನ್ನಾಗಿದೆ ಅಂತು, ಬಟ್ಟು ಒಳಗಡೆ ಹೋಗಿ ನೋಡ್ಕೊಂಬರ್ಲಿಕ್ಕೆ ಮಳೆ ಬರ್ತಾಯಿತ್ತು. ಮಳೆ ಬರುವಂಥ ಟೈಮ್ನಲ್ಲಿ ಮಧ್ಯೆ ಸಿಗಾಕೊಂಡ್ರೆ ಕಷ್ಟ ಅಂತ ಹಾಗೆ ಹೋಗ್ತಾಯಿದ್ದೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ನಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ thank you so much ಎಲ್ರಿಗೂ ಕೂಡ.